ವೀಕ್ಷಕರೇ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ ಜಿಲ್ಲಾ ವ್ಯಾಪ್ತಿಯಲ್ಲಿ ಕೋಮು ಹಿಂಸೆ ತಡೆಯಲು ಸರ್ಕಾರ ಹೊಸ ಕಾರ್ಯಪಡೆಯನ್ನು ರಚಿಸುತ್ತಿದೆ. ಜೂನ್ 13ರಂದು ರಾಜ್ಯದ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಅದನ್ನು ಉದ್ಘಾಟಿಸಲಿದ್ದಾರೆ. ಮಂಗಳೂರಿನಲ್ಲಿ ಅದರ ಕೇಂದ್ರ ಕಚೇರಿ ಇರಲಿದ್ದು, ಈ ಪಡೆಯಲ್ಲಿ ಒಟ್ಟು 348 ಸಿಬ್ಬಂದಿ ಇರಲಿದ್ದಾರೆ. ಈ ಕಾರ್ಯಪಡೆಯಲ್ಲಿ ಮೂರು ಕಂಪನಿಗಳು ಇರಲಿದೆ ಎಂಬುದು ಈಗ ಗೊತ್ತಾಗಿರುವ ಸುದ್ದಿ. ಕರಾವಳಿ ಭಾಗದಲ್ಲಿ ಪದೇ ಪದೇ ಕೋಮು ಹತ್ಯೆ ನಡೆಯುತ್ತಿರುವುದನ್ನು ತಡೆಯುವ ಪ್ರಯತ್ನ ಇದು. ಎಲ್ಲರಿಗೂ ಒಳ್ಳೆಯದೇ ಆಗಲಿ. ವೀಕ್ಷಕರೇ, ಇದು Suddiya saddu. ಸರ್ಕಾರಕ್ಕೆ ಈ ಕಾರ್ಯಪಡೆ ರೂಪಿಸಲು ಎಷ್ಟು ಜೀವ ಬಲಿ ಬೇಕಾಯಿತು ಹಾಗಂತ ಜನರು ಕೇಳ್ತಾ ಇದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ರೌಡಿಗಳನ್ನು, ಕೋಮಾಂಧರನ್ನು ಒಂದು ಸರ್ಕಾರಕ್ಕೆ ತಡೆಗಟ್ಟಲು ಸಾಧ್ಯವಾಗುವುದಿಲ್ಲ ಎಂದ ಮೇಲೆ ಅಂತಹ ಸರ್ಕಾರ ಇದ್ರೇನು ಇಲ್ಲದಿದ್ರೇನು ಎಂದು ಜನ ಮಾತಾಡಿದ್ದೂ ಇತ್ತು. ಅದೇ ವೇಳೆ ಒಂದು ಸರ್ಕಾರಕ್ಕೆ ಅದರ ಕಾರ್ಯನಿರ್ವಹಣೆಯ ಯಂತ್ರ ಸರಿಯಾಗಿ ಕೆಲಸ ಮಾಡದಿದ್ರೆ ಅದರಿಂದ ಏನು ಮಾಡಲು ಸಾಧ್ಯ, ಆ ಸರ್ಕಾರದಿಂದ ಏನು ಮಾಡಲು ಸಾಧ್ಯ ಎಂಬ ಸತ್ಯವನ್ನು ಕೂಡ ಈ ವೇಳೆ ಒರೆ ಹಚ್ಚಿ ನೋಡಿಕೊಳ್ಳುವುದು ಉತ್ತಮ. ಕರಾವಳಿಯಲ್ಲಿ ಕೋಮು ದ್ವೇಷ ಪ್ರಚಾರದ ಭಾಷಣಗಳು ನಡೆದವು. ಆ ನಂತರ ಅದಕ್ಕೆ ಸಂಬಂಧಿಸಿದಂತೆ ಕೊಲೆಗಳು ನಡೆದವು. ಈ ಕೊಲೆಗಳು ನಡೆದ ನಂತರ ದ್ವೇಷ ಪ್ರಚಾರಕರ ಮೇಲೆ ಪೊಲೀಸರು ಎಫ್ಐಆರ್ ಹಾಕ್ತಾರೆ. ಹೈಕೋರ್ಟ್ನಲ್ಲಿ ಅವರಿಗೆ ಜಾಮೀನು ಸಿಗುತ್ತಿದೆ. ಹಾಗಿದ್ದರೆ ಕರಾವಳಿಯ ಪೊಲೀಸರ ಬಳಿ ಗಟ್ಟಿಯಾದ ಸೆಕ್ಷನ್ನುಗಳೇ ಇಲ್ಲದಂತಹದ್ದು ಹೇಗೆ? ದ್ವೇಷ ಪ್ರಚಾರಕರು ಕೋರ್ಟಿನಿಂದ ಜಾಮೀನು ಪಡೆದು ಸಲೀಸಾಗಿ ಹೊರಬರಲು ಸಾಧ್ಯವಾಗಿದ್ದು ಹೇಗೆ? ಅದು ಕೂಡ ಕಾಂಗ್ರೆಸ್ ಸರ್ಕಾರ ಇರುವಾಗ ಎಂಬ ಪ್ರಶ್ನೆ ಎಲ್ಲ ಕಡೆಯಿಂದಲೂ ಕೇಳಿಬರುತ್ತಿತ್ತು. ಈ ಪ್ರಶ್ನೆಗಳೆಲ್ಲ ಸರಿಯಾದದ್ದೇ. ಬುದ್ಧಿ ವಿವೇಕ ಇರುವವರಿಗೆ ಅಷ್ಟು ಅರ್ಥವಾಗುತ್ತದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ನಿಧಾನಕ್ಕೆ ಅರ್ಥವಾಗಿರುವುದು ಕರಾವಳಿಯ ಭಾಗದ ಶಾಂತಿಪ್ರಿಯರ ದೃಷ್ಟಿಯಲ್ಲಿ ಉತ್ತಮ ಬೆಳವಣಿಗೆಯೇ ಆಗಿದೆ. ವೀಕ್ಷಕರೇ, ಎಲ್ಲದಕ್ಕಿಂತಲೂ ಮೊದಲು ನಿಮ್ಮಲ್ಲೊಂದು ಅಪೇಕ್ಷೆ ಇದೆ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನೇರ ನಿಜವಾದ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ದಿನಾಲೂ ಇರಲು ನಾವು ಬಯಸುತ್ತೇವೆ. ಈಗ ಕಾರ್ಯಪಡೆ ಬರುತ್ತಿದೆ. ಅದರ ಕಾರ್ಯವೈಖರಿ ಹೇಗಿರುತ್ತದೆ ಎಂದು ಈಗಲೇ ಹೇಳಲು ಸಾಧ್ಯವಿಲ್ಲವಾದರೂ ಅದು ಬಂದ ಮೇಲೆಯೂ ದ್ವೇಷ ಭಾಷಣ ಮಾಡುವವರು ಬಾಲ ಬಿಚ್ಚುತ್ತಾರಾ ಎಂದು ಮುಂದಕ್ಕಷ್ಟೇ ನೋಡಬೇಕು. ಆದರೂ ಕೊನೆಗೂ ಸರ್ಕಾರ ಮೂರು ಜಿಲ್ಲಾ ವ್ಯಾಪ್ತಿಯಲ್ಲಿ ಕೋಮು ಹಿಂಸೆ ತಡೆಯುವ ನಿಟ್ಟಿನಲ್ಲಿ ಕಾರ್ಯಪಡೆಯನ್ನು ರಚಿಸುತ್ತಿದೆ. ಇದು ಸಂತಸದ ಸುದ್ದಿ.
ಅದಕ್ಕಾಗಿ ಪ್ರಜ್ಞಾವಂತರು ಶಾಬಾಸ್ ಸಿದ್ದರಾಮಯ್ಯ ಸರ್ಕಾರ ಎಂದು ಖಂಡಿತ ಹೇಳಬಹುದಾಗಿದೆ. ನೋಡಿ, ಕರಾವಳಿಯಲ್ಲಿ ಈ ಹಿಂದೆ ನಡೆದ ಹತ್ಯೆಗಳನ್ನೆಲ್ಲ ದೂರ ಇಟ್ಟರು ಈ ವರ್ಷ ಮೂವರು ವ್ಯಕ್ತಿಯ ಕೊಲೆ ನಡೆದಿದೆ. ಮೊದಲು ಕೇರಳದ ಅಮಾಯಕ ಅಶ್ರಫ್ ಕೊಲೆ ಆಯಿತು. ಆ ನಂತರ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು. ಅದರ ನಂತರ ಅಮಾಯಕ ಕೊಳತ್ತೂರು ಅಬ್ದುಲ್ ರಹಮಾನ್ ಅವರ ಹತ್ಯೆ ಆಯಿತು. ಕರಾವಳಿಯಲ್ಲಿ ಕೆಲವರಿಗೆ ಕೋಮು ಹುಚ್ಚೇ ಹಿಡಿದಿದೆ, ದಿನ ಬೆಳಗ್ಗೆದ್ದು ಕೋಮು ವಿಷಪಾನ ಮಾಡುತ್ತಾರೆ ಎಂಬಂತ ಪರಿಸ್ಥಿತಿ ಎಲ್ಲ ಹತ್ಯೆಗಳು ನಿರೂಪಿಸಿವೆ. ಆದ್ದರಿಂದ ಜನರು, ಅದರಲ್ಲೂ ಮುಸ್ಲಿಮರಲ್ಲಿ ಕೆಲವರು ಅಬ್ದುಲ್ ರಹಮಾನ್ ಹತ್ಯೆಯ ನಂತರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದದ್ದು ಹೌದು. ಮಾತ್ರವಲ್ಲ, ಇವರು ಆ ಪಾರ್ಟಿಯಲ್ಲಿದ್ದ ಮುಸ್ಲಿಂ ನಾಯಕರನ್ನು ಅವರ ಪದಾಧಿಕಾರಕ್ಕೆ ರಾಜೀನಾಮೆ ಕೊಡಿಸುವಲ್ಲೂ ಯಶಸ್ವಿಯಾಗಿದ್ದರು. ಜನರ ಒತ್ತಡಕ್ಕೆ ಮಣಿದು ರಾಜೀನಾಮೆ ಕೊಟ್ಟ ಮುಸ್ಲಿಂ ನಾಯಕರೀಗ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಶೋಕಾಸ್ ನೋಟಿಸು, ಶಿಸ್ತು ಕ್ರಮ ಎದುರಿಸುವ ತೊಂದರೆಗೆ ಸಿಲುಕಿಕೊಂಡಿದ್ದಾರೆ. ಇದು ಬೇರೆ ವಿಚಾರ. ಇವರ ಹಿಂಬಾಲಕರಾದ ಕಾಂಗ್ರೆಸ್ ಕಾರ್ಯಕರ್ತರೇ ಕಾಂಗ್ರೆಸ್ ವಿರುದ್ಧ ರೊಚ್ಚಿಗೆದ್ದರೆ ಈ ನಾಯಕರಾದರೂ ಏನು ಮಾಡ್ಯಾರು? ರಾಜೀನಾಮೆ ಕೊಡದೆ ಇನ್ನೇನು ಮಾಡಲಿಕ್ಕಾಗುತ್ತದೆ? ಈ ಅಂಶವನ್ನು ಕೂಡ ಶೋಕಾಸ್ ನೋಟಿಸು ನೀಡಿದ ಕಾಂಗ್ರೆಸ್ ಪಕ್ಷ ಆಲೋಚಿಸಿದರೆ ಅದಕ್ಕೆ ಉತ್ತಮ. ಈ ನಾಯಕರು ಕಾಂಗ್ರೆಸ್ ಬಿಟ್ಟು ಇನ್ನೆಲ್ಲಿಗಾದರೂ ಹೋದರೆ ಕಾಂಗ್ರೆಸ್ಸಿಗೂ ನಷ್ಟ ಓಟುಗಳ ವಿಚಾರದಲ್ಲಿ. ಆದರೆ ಹಿಂದೂಗಳಿರಲಿ, ಮುಸ್ಲಿಮರಿರಲಿ, ಮುಸ್ಲಿಮರ ನಾಯಕರೇ ಇರಲಿ, ಕರಾವಳಿಯ ಹಿತವನ್ನು ಬಯಸುವ ಯಾರು ಸರ್ಕಾರದ ಮುಂದಿಟ್ಟ ಬೇಡಿಕೆಗಳಲ್ಲೊಂದು ಕಾರ್ಯಪಡೆ ರಚಿಸಬೇಕು ಎನ್ನುವುದು ಕೂಡ ಇತ್ತು. ಅದು ಈಗ ನಿಜವಾಗುತ್ತಿದೆ. ಸರ್ಕಾರ ಅವರ ಬೇಡಿಕೆಯನ್ನು ಪರಿಗಣಿಸಿತು ಎಂದು ಕೂಡ ಹೇಳ್ಬೋದು. ಆದರೆ ಅಶ್ರಫ್ ಹತ್ಯೆಯ ಸಂದರ್ಭದಲ್ಲಿಯೇ ಈ ಕಾರ್ಯಪಡೆಯನ್ನು ರಚಿಸಿದರೆ ಕರಾವಳಿಯ ಪರಿಸ್ಥಿತಿ ಬೇರೆ ಆಗುತ್ತಿತ್ತು. ಕೋಮಾಂಧರು ಅಮಾಯಕ ಅಬ್ದುಲ್ ರಹಮಾನ್ ರಂತವರ ಬಲಿ ಪಡೆಯಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಜನ ಈಗಲೂ ಮಾತಾಡುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ಈ ನಿಟ್ಟಿನಲ್ಲಿ ಮೊದಲೇ ಯಾಕೆ ಯೋಚಿಸಲಿಲ್ಲ? ಕಾರ್ಯಪಡೆ ರಚಿಸದಂತೆ ವಿರೋಧಿಸಿದವರ ಒತ್ತಡಕ್ಕೆ ಸರ್ಕಾರ ಮಣಿದಿತ್ತ? ಕಾಂಗ್ರೆಸ್ ನಾಯಕ ಹರಿಪ್ರಸಾದರು ಪೊಲೀಸ್ ಇಲಾಖೆ ಈಗ ಮೊದಲಿನಂತಿಲ್ಲ, ಅದು ಕೇಸರೀಕರಣಗೊಂಡಿದೆ ಎಂದು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಜನರು ಕೂಡ ಅಬ್ದುಲ್ ರಹಮಾನ್ ಮುಂತಾದವರ ಹತ್ಯೆಗೆ ಪೊಲೀಸರ ನಿಷ್ಕ್ರಿಯತೆಯನ್ನು ಕಾರಣವೆಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದೂ ನಡೆದಿದೆ. ಈ ಸಂದರ್ಭದಲ್ಲಿ ಸರ್ಕಾರ ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರ ನೇತೃತ್ವದಲ್ಲಿ ಕಾರ್ಯಪಡೆಗೆ ರೂಪು ನೀಡಿದ್ದು, ಮಂಗಳೂರು ಕಮಿಷನರ್ ಆಗಿ ರೆಡ್ಡಿಗಾರು ಬಂದ ನಂತರ ಜನರಲ್ಲಿಯೂ ಒಂದಷ್ಟು ಬದಲಾವಣೆ ಆಗಿದ್ದು ನಿಜ.
ಪ್ರಚೋದಕವಾಗಿ ಮಾತಾಡುವವರು ಮತ್ತು ಪ್ರಚೋದಕವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕುವವರೆಲ್ಲ ಈಗೀಗ ಕಡಿಮೆ ಆಗುತ್ತಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಶಿಸ್ತು ಶಿಷ್ಟಾಚಾರ ಇಲ್ಲದೆ ಕೋಮು ಸ್ಪರ್ಧೆ ಹುಟ್ಟಿಸುವ ಬರಹ ಹಾಕಿದವರನ್ನು ಪೊಲೀಸರು ಬಂಧಿಸಿ ಎಚ್ಚರಿಕೆ ಕೊಟ್ಟು ಕಳುಹಿಸಿದ್ದು, ರೌಡಿಗಳು ಮತ್ತು ಕೋಮು ಪ್ರಚೋದನೆ ಮಾಡುವ ನಾಯಕರನ್ನು ಗಡಿಪಾರು ಮಾಡಲು ಆದೇಶ ಹೊರಡಿಸಿದ್ದು, ಒಟ್ಟಿನಲ್ಲಿ ಪೊಲೀಸರ ಬಂಧನದ ಭಯ ಸೃಷ್ಟಿಯಾಗಿದ್ದನ್ನು ಇಲ್ಲಿ ಉಲ್ಲೇಖಿಸದಿರಲು ಸಾಧ್ಯವಿಲ್ಲ. ಬಹುಶಃ ಕೇರಳದ ಅಶ್ರಫ್ರನ್ನು ಮೋಬ್ ಲಿಂಚಿಂಗ್ ಮಾಡಿದ ಸಂದರ್ಭದಲ್ಲಿ ಕೋಮು ಹಿಂಸೆ ತಡೆಯುವ ಪಡೆಯ ಕುರಿತು ಮಾತಾಡಿ ಮೌನವಾಗಿದ್ದ ಪರಮೇಶ್ವರ್ ನಂತರ ನಡೆದ ಕೊಲೆಗಳಿಂದ ಎಚ್ಚೆತ್ತದ್ದು ಒಳ್ಳೆಯದೇ ಆಯಿತು. ಆದರೆ ಜನರು ಹೇಳಿದಂತೆ ಈ ಪಡೆ ರಚಿಸುವುದಕ್ಕೆ ಇನ್ನೆರಡು ಜೀವ ಬಲಿಯಾಗಬೇಕಾಗಿ ಬಂದದ್ದು ಅಕ್ಷಮ್ಯ ನಿರ್ಲಕ್ಷ್ಯವೇ ಆಗಿದೆ ಎಂದಾಗಿದೆ. ಯಾಕೆಂದ್ರೆ ಹೀಗೆ ಸತ್ತಿರುವವರು ಮನುಷ್ಯರು. ಯಾರ್ಯಾರೋ ಹೇಳಿದ್ದನ್ನು ತಲೆಗೆ ತುಂಬಿಕೊಂಡವರಿಂದ ನಿಷ್ಠುರವಾಗಿ ಈ ಹತ್ಯೆಗಳು ನಡೆದಿವೆ. ಅಮಾಯಕರು ಕೂಡ ಅವರ ಕೈಯಲ್ಲಿ ಪ್ರಾಣ ಕಳ್ಕೊಳ್ಳುತ್ತಿದ್ದಾರೆ. ಮುಖ್ಯವಾಗಿ ಕರಾವಳಿಯ ಜನ ಆತಂಕದಿಂದ ಬದುಕಿ ಅಸಹಜತೆಯಿಂದ ದಿನ ದೂಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಹೌದು. ಇಂತಹದ್ದರಲ್ಲಿ ಈ ವರ್ಷ ನಡೆದ ಮೂರು ಹತ್ಯೆಯ ನಂತರವಾದರೂ ಸರ್ಕಾರ ಕೋಮು ಹಿಂಸೆ ತಡೆಯುವ ಕಾರ್ಯಪಡೆಯನ್ನು ರೂಪಿಸಿದ್ದರಿಂದ ಕರಾವಳಿಯ ಜನತೆ ಸಮಾಧಾನದ ಉಸಿರು ಬಿಡುವಂತಾಯಿತು ಎಂದು ಈಗ ಸದ್ಯಕ್ಕೆ ಹೇಳಬಹುದು. ದಕ್ಷಿಣ ಕನ್ನಡ ಜಿಲ್ಲೆಯ ಹಳೆಯ ಎಸ್ಪಿ ಕಮಿಷನರ್ ವರ್ಗಾವಣೆಗೊಂಡು ಹೋಗಿದ್ದಾರೆ. ಹೊಸ ಎಸ್ಪಿ ಕಮಿಷನರ್ ಬಂದಿದ್ದಾರೆ. ಕಾರ್ಯಪಡೆಗೆ ಮಂಗಳೂರಿಗೆ ಹೊಸದಾಗಿ ಬಂದ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರೇ ಮುಖ್ಯಸ್ಥರಾಗಿದ್ದಾರೆ. ಹೌದು, ಇಷ್ಟರಲ್ಲಿ ಹತ್ಯೆಯಾದ ಯಾರ ಜೀವವೂ ಮತ್ತೆ ಬರುವುದಿಲ್ಲ. ಆದರೆ ಇನ್ನಷ್ಟು ಜೀವ ಬಲಿ ಆಗದಂತೆ ನೋಡಿಕೊಳ್ಳಲು ಕೋಮು ಹಿಂಸೆ ತಡೆ ಕಾರ್ಯಪಡೆ ಬರುತ್ತಿದೆ. ಅದು ಯಶಸ್ವಿ ಆಗಬಹುದಾ? ಯಶಸ್ವಿಯಾದೀತು ಎಂಬ ನಿರೀಕ್ಷೆಯನ್ನು ಸರ್ಕಾರದ ವಿರುದ್ಧ ರೊಚ್ಚಿಗೆ ಬಿದ್ದವರು ತಮ್ಮನ್ನು ತಾವೇ ಸಂತೈಸಿಕೊಳ್ಳಬಹುದಾಗಿದೆ. ಆದ್ದರಿಂದ ಕೋಮು ಹಿಂಸೆ ತಡೆಯುವಲ್ಲಿ ಪಡೆಯೊಂದನ್ನು ರೂಪಿಸಲು ಸರ್ಕಾರ ಕೈಗೊಂಡ ಕ್ರಮ ಸೂಕ್ತ ಸಂದರ್ಭದಲ್ಲಿ ಸರಿಯಾದ ನಿರ್ಧಾರವೆಂದು ನಾವು ಹೇಳಬಹುದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಯ ಸದ್ದಿನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ನಮ್ಮನ್ನು ಬೆಂಬಲಿಸಿ. ನಾನು ಅರಫಾ ಮಂಚಿ. ಜೈ ಹಿಂದ್.